Hello friends, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ ಫ್ರೆಂಡ್ಸ್. ಇವತ್ತು ನಾನು ಗೃಹ ಪ್ರವೇಶ ಮಾಡೋಕ್ಕಂತ ಹಾಲು ಉಕ್ಸಾಕತ್ತೀವಿ. ಸೊ ಇಲ್ಲಿ ನಮ್ಮ ಮನೆಯವರು ಹಾಲು ಉಕ್ಸಾಕತ್ತಾರ. ನಾನು ಇಲ್ಲಿ ಇನ್ನೂ ಏನಂತಾರೆ ಸ್ನಾನ ಮಾಡಿದ್ದಿಲ್ಲ. ಯಾಕಂತಂದ್ರೆ ಸ್ನಾನ ಮಾಡೋಕೆ ಇಲ್ಲಿ ಇನ್ನೊಂದು ಸ್ವಲ್ಪ ಫೆಸಿಲಿಟೀಸ್ ಇದ್ದಿದ್ದಿಲ್ಲ, ಅಂದ್ರೆ ಬಚ್ಚಲ ಅದು ಏನೋ ಏನೋ ರೆಡಿ ಇದ್ದಿದ್ದಿಲ್ಲ. ಆವಾಗ ಅವ್ರು ಹಾಲು ಉಕ್ಸಿ ಕಟ್ಟಿಸಿ ಕ ಅಂದ್ರೆ ಕಟ್ಟಿ ಕೊಡ್ತೀನಿ ಅಂತ ಹೇಳಿದರು. ಸೊ ಹಾಗಾಗಿ ಅವ್ರ ಕಡೆನೇ ಹಾಲು ಉಕ್ಸಾಕ ಕೊಟ್ಟೆ. ಇಲ್ಲಿ ನಾವು ಬ್ರೇಕ್ಫಾಸ್ಟಿಗಂತ ನಮ್ಮ ಮನೆಯವರು ಇಡ್ಲಿ ತೊಗೊಂಬಂದಿದ್ರು. ಅಂದ್ರೆ ನನ್ನ ಮಕ್ಳಿಗೆ ಹಶು ಅಂದ್ರೆ ಹಾಲು ಉಕ್ಸಿದ ಬಳಿಕ ಅಡುಗೆ ಮಾಡಬೇಕಲ್ಲ, ಲೇಟ್ ಆಗ್ತಂತ ಇಡ್ಲಿ ತೊಗೊಂಬಂದಿದ್ರು. ಇಲ್ಲಿ ಮನೆ ಕನ್ಸ್ಟ್ರಕ್ಷನ್ ನಡ್ಯಾಕತ್ತೈತಿ ಫ್ರೆಂಡ್ಸ್. ಅವರೆಲ್ಲ ಪ್ಲೌಡ್ ಅದು ಹಾಕಾಕತ್ತಾರ. ಸ್ವಲ್ಪ ಡಿಸ್ಟರ್ಬೆನ್ಸ್ ಐತಿ, ಪ್ಲೀಸ್ ದಯವಿಟ್ಟು ಕ್ಷಮಿಸಿ. ಯಾಕಂತಂದ್ರೆ ಇಲ್ಲಾಂದ್ರೆ ವಿಡಿಯೋನ ಮಾಡೋಕ್ಕಾಗಲ್ಲ. ಯಾಕಂದ್ರೆ ಮುಂಜಾನೆ ಏಳು ಗಂಟೆಗೆ ಬಂದ್ರೆ ಸಂಜೆ ಒಂಬತ್ತು ಗಂಟೆ ತನಕ ಅವ್ರು ಕೆಲಸ ಮಾಡ್ತಿರ್ತಾರೆ. ನಾನು ವಾಯ್ಸ್ ಓವರ್ ಯಾವಾಗ ಕೊಡಬೇಕು? ಆ ಥರ ಮಲ್ಕೊಂಡಾಗ ನಾನು ವಾಯ್ಸ್ ಓವರ್ ಕೊಡೋದು ಕೊಡಬೇಕಂದ್ರೆ ಇವ್ರದ್ದು ಟಾರ್ಚರ್, ಇವ್ರದ್ದು ಟಾರ್ಚರ್ ಇಲ್ಲಾಂದ್ರೆ ಆ ಥರ ಒಂದು ಟಾರ್ಚರ್ ಇರ್ತೈತಿ. ಒಂದೊಂದು ಸತ ಏನು ಮಾಡೋದು ಅನ್ನಿಸ್ಬಿಡ್ತೈತಿ. ಇವಾಗ ಇಡ್ಲಿ ತೊಗೊಂಬಂದಿದ್ರು ಫ್ರೆಂಡ್ಸ್. ನಾಲ್ಕು ಇಡ್ಲಿ ಎಂಬತ್ತು ರೂಪಾಯಿ ಅಂತ. ಎಂಬತ್ತು ರೂಪಾಯ್ದಾಗ ಮನೆ ಮಂದೆಲ್ಲ ತಿಂತಿದ್ದೀವಿ ಇಡ್ಲಿ. ಇಡ್ಲಿ ಹಿಟ್ಟು ತೊಗೊ ರವೆ ಇತ್ತು ರವೆ ಇತ್ತು ಮನೆಯೊಳಗೆ, ಬಟ್ ಟೈಮ್ ಇರಲಿಲ್ಲ. ಹಾಗಾಗಿ ಸಾಂಬಾರು ಕೊಟ್ಟಿದ್ದರು. ಈ ಕಡೆ ಹುಳಿನೂ ಅಷ್ಟೇ ಹಾಕಿದ್ರು, ಬೆಲ್ಲನೂ ಅಷ್ಟೇ ಹಾಕಿದ್ರು, ಸರಿಯೇ ಇದ್ದಿದ್ದಿಲ್ಲ ಫ್ರೆಂಡ್ಸ್. ಚಟ್ನಿನೂ ಅದು ಪುಟಾಣಿದು ಹಾಕಿ ಮಾಡಿದರು, ಫುಲ್ಲು ತಿಳಿ ನೀರು, ಒಂಥರ ಸ್ವೀಟ್, ಸಿಕ್ಕಾಪಟ್ಟೆ ಸ್ವೀಟ್ ಮಾಡಿದರು. ಇಲ್ಲಿ ನೋಡ್ತಾ ಇರ್ಬೋದು, ಹಾಲು ಉಕ್ಕಾಕತ್ತೈತೆ, ಹಿಂದೆ ಸೈಡ್ ಉಕ್ತದು. ಸೊ ಇವಾಗ ಹಾಲಂತೂ ಉಕ್ಕಾಕ ಉಕ್ ಉಕ್ಕಿದು. ಸೊ ಎಲ್ಲನೂ ಚಲೋ ಆಗಲಿ ಅಂತ ಅನ್ಕೋತೀನಿ. ಏನು ಹಾಲು ಉಕ್ ಉಕ್ಸಿದ್ದೇವೆ ಹಾಗೋ ಹಿಂಗೋ. ಇನ್ನು ಸ್ವಲ್ಪ ದೇವ್ರ ಫೋಟೋಕ್ಕೆ ಇಲ್ಲಿ ಇಲ್ಲಲ್ಲಿ ಜಾಗ ಸಿಕ್ಕಾಗೈತೆ ಫ್ರೆಂಡ್ಸ್. ಅದನ್ನೊಂದು ಎಲ್ಲಾರೆ ಹಾಕಿ ಪೂಜೆ ಮಾಡ್ಬೇಕಂತ ಅಂದ್ಕೊಂಡಿದ್ದೀವಿ. ಇವರು ಚಂತನ ಬಡಿದು ಕಟ್ಟೋದು, ಆಮೇಲೆ ಇದರ ಪರ್ಶಿ ಕಟ್ ಮಾಡೋದು ಇದನ್ನ ಮಾಡ್ತಾರೆ. ಹಾಗಾಗಿ ವಿಡಿಯೋಸ್ ವಾಯ್ಸ್ ಓವರ್ ಕೊಡಲಿಲ್ಲ ಅಂದ್ರೆ ಹಾಕಕ್ಕೆ ಮನ್ಸು ಆಗಕತ್ತಿಲ್ಲ ನನಗೆ, ಬೇಸರ ಆತೈತಿ. ಈ ಥರ ಡಿಸ್ಟರ್ಬೆನ್ಸ್ ಇತ್ತಂದ್ರೆ ಪಾಪ ನನಗೊಂಥರ ಅನಿಸ್ತೈತಿ. ನೀವು ಡಿಸ್ಟರ್ಬೆನ್ಸ್ ಇರುತ್ತೆ ಪಾಪ ಹೆಂಗೆ ನೋಡ್ತಾರೆ ಅಂತ ಅನಿಸ್ತೈತಿ. ಏನು ಮಾಡೋಕ್ಕಾಗಲ್ಲ. ಓಕೆ ಫ್ರೆಂಡ್ಸ್, ಕಂಟಿನ್ಯೂ ಮಾಡೋಣ ಬನ್ನಿ. ಸೊ ಇಲ್ಲಿ ವಟಾಣಿ ಮತ್ತು ಬ್ಲ್ಯಾಕ್ ಅವ್ರೆಕಾಳು ತೊಗೊಂಬಂದಿದ್ರು. ಅದನ್ನು ಸೋಸ್ಕೊಂಡು ಇಟ್ಕೊಂಡೆ ಅಂದ್ರೆ ನಂಗೆ ಏನರ ಮತ್ತು ಪಲ್ಯ ಮಾಡಕ್ಕೆ ಹೆಲ್ಪ್ ಆಗುತ್ತಂತ ಅದನ್ನು ಅಲ್ಲಿ ಥರ ಮಲ್ಕೊಂಡಿದ್ನಲ್ಲ, ಸುಮ್ಮನೆ ಯಾಕೆ ಕೊಡೋದಂತ ಅವನ್ನ ಸೋಸ್ಕೊಂಡೆ. ಯಾಕೋ ಗೊತ್ತಿಲ್ಲ ಫ್ರೆಂಡ್ಸ್, ಇತ್ತೀಚೆಗೆ ಅಂತೂ ಸಿಕ್ಕಾಪಟ್ಟೆ ಬ್ಯಾಕ್ ಪೇನ್ ಬರಾಕತ್ತೈತಿ. ಕೂಡೋಕ್ಕೂ ಆಗಾಕತ್ತಿಲ್ಲ, ಅಷ್ಟು ಕೆಟ್ಟ ಬ್ಯಾಕ್ ಪೇನ್ ಸ್ಟಾರ್ಟ್ ಆಗೈತಿ. ಏನು ಮಾಡೋದು? ಅರ್ಥ ಮಾಡ್ಕೊಳ್ಳೋರು ಇತ್ತಂದ್ರೆ ಜೀವನ ಚಂದ, ಅರ್ಥ ಮಾಡ್ಕೊಳ್ಳಾರ್ದವ್ರು ಇದ್ರಂದ್ರೆ ಜೀವನ ಹೇಳ ಹೇಳೇಬಾರ್ದು, ಆ ಥರ ಆಗೈತಿ. ಏನು ಮಾಡೋಕ್ಕಾಗಲ್ಲ. ಇವಾಗಿನ ಮಂದಿಗೆಲ್ಲ ಜೀವ್ನಕ್ಕೆ ರೊಕ್ಕನೇ ಮುಖ್ಯ.
ಸೊ ಇಲ್ಲಿ ಹಾಗೇನೆ ಸ್ವಲ್ಪ ದ್ರಾಕ್ಷಿ ಇದ್ದು ಅವನ್ನ ಸ್ವಲ್ಪ ತೊಳ್ಕೊಂಡು ದ್ರಾಕ್ಷಿ ತಿಂದ್ರೆ ಆಯ್ತು ಅಂತ ಅಂಕೇರಿ ದ್ರಾಕ್ಷಿನ ತೊಳ್ಯಾಕತ್ತಿದ್ನೆ. ಸ್ವಲ್ಪ ಸೋಡಾ ಪುಡಿ ಹಾಕಿ ತೊಳೀರಿ ಫ್ರೆಂಡ್ಸ್, ನೀವು ದ್ರಾಕ್ಷಿ ತಿನ್ನೋರಿದ್ರೆ. ನೋಡಿಕೊಂಡು ತಿನ್ನಿ, ಎಲ್ಲನೂ ಭಾಳ ಕೆಮಿಕಲ್ ಯೂಸ್ ಮಾಡ್ತಾರೆ. ಹಾಗಾಗಿ ಸ್ವಲ್ಪ ಹೊತ್ತು ಬಿಸಿನೀರೊಳಗೆ ತಣ್ಣೀರೊಳಗೆ ಸೋಡಾ ಪುಡಿನ ಹಾಕಿ ಇಡ್ರಿ. ಇಲ್ಲಾಂದ್ರೆ ಸೋಡಾ ಪುಡಿ ಇರಲಿಲ್ಲ ಅಂದ್ರೆ ಒಂದು ಸ್ವಲ್ಪ ಇನೋ ಅಂತೂ ಇರತೈತಿ ಎಲ್ಲರ ಮನ್ಯಾಗ, ಇನ್ನೂ ಇರಲಿಲ್ಲ ಅಂದ್ರೂ ಉಪ್ಪು ಹಾಕಿ ಒಂದು ಹತ್ತು ಹತ್ತರಿಂದ ಉಪ್ಪು ಹಾಕಿದ್ರೆ ಒಂದು ಹದಿನೈದು ನಿಮಿಷ ಬಿಡಿ. ಸೊ ಇಲ್ಲಿ ಅಥರ್ವಾಗ ನಾನು ಬಿಟ್ರೂಟ್ ಇತ್ತು, ಬೀನ್ಸ್ ಇತ್ತು, ಆಮೇಲೆ ಇದರ ಕ್ಯಾರೆಟ್ ಇತ್ತು, ಬಟಾಣಿ ಇತ್ತು, ಸ್ವಲ್ಪ ಬೆಳ್ಳುಳ್ಳಿ, ಒಂದು ಈಟೇ ಈಟು ಶುಂಠಿ, ಒಂದು ಅದರ ನಾಲ್ಕು ಪೀಸ್ ಹಸಿಮೆಣ್ಸಿನ್ಕಾಯಿ, ಒಂದು ಮೆಣ್ಸಿನ್ಕಾಯಿ ಹಾಕ್ತೀನಿ ಫ್ರೆಂಡ್ಸ್. ಅದು ಒಂದು ಸ್ವಲ್ಪ ಖಾರ ತಿನ್ನೋಕೆ ರೂಢಿ ಮಾಡಬೇಕಂತ. ಸೊ ಇಲ್ಲಿ ಅಕ್ಕಿ ಮತ್ತು ಹೆಸರುಬೇಳೆ ತೊಗೊಂಡಿದ್ದೀನಿ ಅವನಿಗೆ. ಸ್ವಲ್ಪ ಚಿಕ್ಕ ಮಕ್ಕಳದು ಪಲಾವ್ ಟೈಪ್ ದಾಲ್ ಟೈಪ್ ಮಾಡಿದ್ರೆ ಇಷ್ಟಪಡ್ತಿರ್ತಾನಂತ ನನ್ನ ಮಗನಿಗೆ ಇದು ಇಷ್ಟ ಆಗುತ್ತೆ. ಸ್ವಲ್ಪ ತುಪ್ಪ ಹಾಕಿ ಅವೆಲ್ಲನೂ ಫ್ರೈ ಮಾಡಿಕೊಂಡು ನೀರನ್ನ ಹಾಕಿ ಸ್ವಲ್ಪ ಉಪ್ಪನ್ನ ಹಾಕಿ ಕುದಿಯಕ್ಕೆ ಬಿಟ್ಟಿದ್ದೀನಿ. ಇದು ಕುದಿಬೇಕು. ಕುಕ್ಕರ್ ಒಳಗಾದ್ರೆ ಜಲ್ದಿನೇ ಕುದ್ಬಿಡ್ತೈತಿ ಫ್ರೆಂಡ್ಸ್, ಒಂದು ಹತ್ತು ಐದು ಹತ್ತು ನಿಮಿಷನಾಗ ಕುದಿತೈತಿ. ಇಲ್ಲಿ ನಾನು ಸ ಅದರೊಳಗೆ ರೈಸ್ ಕಿಡಬೇಕಂತ ಅಂಕೇರಿ ಇದ್ರೊಳಗೆ ಇಟ್ಟೆ ನಾನು. ಇರಲಿ ಪರವಾಗಿಲ್ಲ, ಟೈಮ್ ತೊಗೊಂಡು ಕುದೀತು. ಫುಲ್ ಮೆತ್ತಗೆ ಕುದಿಸ್ಬೇಕಲ್ಲ ಮಕ್ಕಳಿಗೆ, ಹಾಗಾಗಿ ಕಲರ್ ಅಂತೂ ಮಸ್ತ್ ಬಂದಿತ್ತು ಬೀಟ್ರೂಟ್ದು. ಬೀಟ್ರೂಟ್ ಅವ್ರು ಡೈರೆಕ್ಟ್ ತಿ ನನ್ನ ದೊಡ್ಡ ಮಗ ಡೈರೆಕ್ಟ್ ಕೊಟ್ಟರು ತಿಂತಾನೆ, ಸಣ್ಣ ಮಗನಿಗೆ ಅದು ರೂಢಿ ಹಾಕಬೇಕು. ಸೊ ಇಲ್ಲಿ ನಾನು ಸಾಂಬಾರು ಮಾಡಿಕೊಂಡೆ, ರೈಸ್ ಮತ್ತು ಸಾಂಬಾರು ಮಾಡಿಕೊಂಡೆ ಸಂಜೆ ಕಡ್ಸೆ ಸಿಂಪಲ್ಲಾಗಿ, ಯಾಕಂದ್ರೆ ಹಿಟ್ಟನ್ನ ತೊಗೊಂಬಂದಿಲ್ಲ ಹಾಗಾಗಿ. ಸೊ ಸಾಂಬಾರು ಅದು ತಿಳು ಬೇಳೆ ಅಂತಾರೆ, ಅಂದ್ರೆ ತೊಗರಿ ಬೇಳೆ ಒಳಗೆ ಸ್ವಲ್ಪ ಬೇಳೆ ತಿಳು ಬರ್ತೈತಿ, ಆ ಬೇಳೆ ಸಾಂಬಾರು ಮಾಡಿದ್ದೆ. ಇಲ್ಲಿ ನೋಡ್ತಾ ಇರ್ಬೋದು ಎಷ್ಟು ಚಂದ ಕುದ್ದೈತಿ. ಇನ್ನೊಂದು ಸ್ವಲ್ಪ ನೀರದ, ಅವು ನೀರೆಲ್ಲ ಇಂಗ್ಲಿ. ನೋಡಿ ಎಷ್ಟು ಕಲರ್ಫುಲ್ ಆಗೈತೆ ಆ ಥರ ಒಂದು ಪಲಾವ್. ಟೇಸ್ಟ್ ಆಗಿತ್ತು ಫ್ರೆಂಡ್ಸ್. ನಾನು ಒಂದು ಒಂದೆರಡು ಸ್ಪೂನ್ ಟೇಸ್ಟ್ ಮಾಡಿದೆ, ಮಸ್ತ್ ಅಂದ್ರೆ ಮಸ್ತಾಗಿತ್ತು, ಭಾಳ ಇಷ್ಟ ಆಯ್ತು ಇದು ನನ್ಗೆ. ದೊಡ್ಡೋರು ಮಾಡ್ಕೊಂಡು ತಿನ್ಬೋದು, ಸ್ವಲ್ಪ ಖಾರನ ಜಾಸ್ತಿ ಹಾಕಿ. ಇಲ್ಲಿ ನಮಗೆ ರೈಸ್ ಇಟ್ಕೊಂಡೆ. ಆ ಥರ ಒಂದು ಪಲಾವ್ ರೆಡಿ ಆಯಿತು. ಇವಾಗ ಅಥರ್ವಾಗ ಮತ್ತು ಆರೋಗ ಹಾಕಿ ಕೊಡಬೇಕು. ನನ್ನ ಮಗನಿಗೆ ಇವಾಗ ಲೆವೆನ್ ಮಂತ್ಸ್ ಸ್ಟಾರ್ಟ್ ಐತಿ. ಈ ಥರ ಫುಡ್ನ ಕೊಡಿರಿ, ಮಸ್ತ್ ಅಂದ್ರೆ ಮಸ್ತ್ ಇರ್ತದೆ, ಟೇಸ್ಟು ಭಾರಿ ಇರ್ತೈತಿ, ತಿನ್ನೋಕ್ಕೂ ಹುಡುಗರು ಹೆಣ್ಮಕ್ಳಂದ್ರೆ ಇಷ್ಟಪಡ್ತಿರ್ತಾರೆ. ಸೊ ಇಲ್ಲಿ ಇವ್ನಿಗೆ ಹಾಕೀನಿ, ಅನ್ನ ಕೂಡ ಆಯಿತು.
ಇವಾಗ ಮತ್ತೆ ವ್ಲಾಗ್ನ ಸ್ಟಾರ್ಟ್ ಮಾಡ್ತೇನೆ ನಾನು. ಏನಪ್ಪ ಅಂತಂದ್ರೆ, ನಿನ್ನೆ ಸಡನ್ಲಿ ಯಾಕೆ ನಾವು ರೂಮ್ನ ಬಿಟ್ಟು ಬಂದ್ವಿ ಅಂದ್ರೆ ಹನ್ನೆರಡು ಗಂಟೆ ಆಗಿತ್ತು ನಾವು ನೈಟ್ ರೂಮ್ ಬಿಟ್ಟು ಬರಾಕ. ಸೊ ಯಾಕಂತಂದ್ರೆ ಬೆಳಗ್ಗೆ ನಮಗೆ ಬರ್ಬೋದಿತ್ತು, ಬಟ್ ಎದಕ್ಕೆ ಬರಲಿಲ್ಲ ಅಂತಂದ್ರೆ ನಿಮ್ಮೊಂದಿಗೆ ಶೇರ್ ಮಾಡ್ಕೊಳತ್ತೀನಿ. ಸೊ ಸ್ಟಿಕ್ಕರ್ದು ಏನಪ್ಪ ಅಂತಂದ್ರೆ ಮನೆ ಶಿಫ್ಟಿಂಗ್ ಕೆಲಸ ಮಾಡತ್ತಿದ್ರು, ಸಿಗಲಿಲ್ಲ, ಹಾಗಾಗಿ ಹಚ್ಕೊಂಡಿಲ್ಲ. ಸೊ ಇನ್ನೂ ನೋಡ್ತಾ ಇರ್ಬೋದು, ಇಲ್ಲೆಲ್ಲ ಇನ್ನೂ ಹಂಗೆ ಇಟ್ಟೇವಿ.
ಸೊ ಇನ್ನೂ ಎಲ್ಲ ಜೋಡಿಸ್ಕೋಬೇಕು, ಜೋಡಿಸ್ಕೊಳಕ್ಕೆ ಸ್ವಲ್ಪ ಟೈಮ್ ಹಿಡಿಯುತ್ತೆ. ಹಾಗಾಗಿ ಮತ್ತು ಸ್ಟಿಕ್ಕರ್ ಹಚ್ಕೊಂಡಿಲ್ಲ ಅಂತ ಅನ್ಕೋಬೇಡಿ, ಸಿಕ್ಕಿಲ್ಲ. ಬೆಳಗ್ಗೆ ಕುಂಕುಮ ಹಚ್ಕೊಂಡಿದ್ದೆ, ಅದು ಇದು ಆಗೈತಿ. ಸೊ ಏನಪ್ಪ ಅಂತಂದ್ರೆ, ಯಾಕೆ ನಾವು ಮಧ್ಯರಾತ್ರಿ ಸಡನ್ಲಿ ರಾತ್ರೋರಾತ್ರಿ ಮನೆ ಬಿಟ್ವಿ ಅಂದ್ರೆ, ಬೆಳಗ್ಗೆ ನಾವು ನಮ್ಮ ಮನೆಯವ್ರ ಫ್ರೆಂಡ್ ಇದ್ರು ಫ್ರೆಂಡ್ಸ್, ಅವರು ಟಾಟಾ ಏಸ್ ಡ್ರೈವರ್. ಅವರು ಬೆಳಗ್ಗೆ ಆಗೋದಿಲ್ಲ ನಮ್ಗೆ ಅಂತಂದ್ರೆ, ಸ್ವಲ್ಪ ನಾವು ಇರೋ ಮನಿಲಿಂತ್ರ ಈಗ ಶಿಫ್ಟ್ ಆದ ಮನೆ ಒಂದು ಹಾಫ್ ಆನ್ ಅವರ್ ಹಾಂ ಹಾಫ್ ಆನ್ ಅವರೇ ಟೈಮ್ ಬೇಕಾಗುತ್ತೆ. ಹಾಗಾಗಿ ಬಾಡಿಗೆ ಭಾಳ ಅಂದ್ರೆ ಭಾಳ ಕೇಳಾಕತ್ತಿದ್ರು. ಸೊ ಅದಕ್ಕೋಸ್ಕರ ನಾವು ಏನು ಪ್ಲ್ಯಾನ್ ಮಾಡಿದೆವು ಅಂತಂದ್ರೆ, ಇವತ್ತಾದ್ರೂ ಬಿಡೋದೈತಿ, ನಾಳೆಗಾದ್ರೂ ಬಿಡೋದೈತಿ, ಇವತ್ತೇ ಅವ್ನು ಅವ್ರಂದ್ರೆ ಬಿಡ್ತಿದ್ರೆ ಇವಾಗ ಬಿಡು, ನಾನು ಬಂದು ಕೇರಿ ಬಾಂಡೆನ ಇಳಿಸ್ಕೊಟ್ಟು ಹೋಗ್ತೀನಿ, ಇಲ್ಲಾಂದ್ರೆ ನಾನು ನಾಳೆಗೆ ಆಗೋದಿಲ್ಲ, ನೀ ಬೇರೆ ಯಾರಿಗಾದ್ರೂ ನೋಡ್ಕೊ ಅಂತಂದರು. ಸೊ ಹಂಗಾಗಿ ನಮ್ಗೆ ಆಮೇಲೆ ಬೇರೆದವ್ರಿಗೆ ಫೋನ್ ಹಚ್ಚೋಣ ಎರಡು ಸಾವಿರ ಈ ಥರ ಬಾಡಿಗೆ ಕೇಳಾಕತ್ರು. ಇವರು ಸ್ವಲ್ಪ ಕಡಿಮೆ ಕೇಳಿದರು, ಇವರು ಇವರು ಕೇಳಿದ್ರಿಲ್ಲ ನಾನು ಸ್ವಲ್ಪ ಕಡಿಮೆ ಕೇಳಿದರು. ಹಾಗಾಗಿ ರಾತ್ರಿ ರಾತ್ರಿನೇ ಮನೆ ಬಿಡೋ ಪರಿಸ್ಥಿತಿ ಬಂತು. ಬಂದ್ವಿ. ಇಲ್ಲಿ ಬರ್ಬೇಕಂದ್ರೆ ಕರೆಕ್ಟ್ ಫ್ರೆಂಡ್ಸ್ ಹನ್ನೆರಡು ಗಂಟೆ ಆಗಿತ್ತು. ಬೈಕ್ ಮೇಲೆ ಕಸ ಅವೆಲ್ಲ ಗಾಡಿ ತುಂಬಿಟ್ಟಿತ್ತು. ಇಷ್ಟೇ ಸಾ ಭಾಂಡೆ ಅನ್ನಿಸ್ತಾವು, ಸಿಕ್ಕಾಪಟ್ಟೆ ಭಾಂಡೆ ಅದಾವ. ಮಾಡೋ ಹೊತ್ನ್ಯಾಗ ಏನು ಒಂದೇ ಎರಡು ಅನ್ನಿಸ್ತಾವು, ಮನೆ ಕೀಳೋ ಹೊತ್ನ್ಯಾಗ ಭಾಳ ಅಂದ್ರೆ ಭಾಳ ದೊಡ್ಡ ಕೆಲಸ ಅವು ಭಾಂಡೆ ಕಟ್ಟೋದು ಜೋಡಿಸೋದು ಅದು. ಸೊ ಬಿಟ್ವಿ. ಹನ್ನೆರಡು ಗಂಟೆ ಆಗಿತ್ತು, ಫುಲ್ ಚಳಿ. ನನ್ನ ಎರಡು ಮಕ್ಕಳು ತೊಗೊಂಡು ಕೇರಿ ಹನ್ನೆರಡು ಮಧ್ಯರಾತ್ರಿ ಹನ್ನೆರಡು ಹನ್ನೆರಡು ಗಂಟೆ ಆಗಿತ್ತು. ಅವಾಗ ಬಂದ್ವಿ, ಫುಲ್ಲು ಚಳಿ ಇತ್ತು. ಒಂಥರ ಅನ್ನಿಸ್ತು ಆ ಟೈಮ್ ಒಳಗೆ ನನಗೆ ಅನ್ನಿಸ್ತು, ಯಾಕಾದ್ರಪ್ಪ ಈ ಜೀವನ ಅನ್ನಿಸ್ಬಿಡ್ತು. ಏನೂ ಇಲ್ಲಲ್ಲ, ಹುಟ್ಟಿದ್ರೆ ನಿಜವಾಗ್ಲೂ ಒಂಥರ ಶ್ರೀಮಂತರ ಶ್ರೀಮಂತರ ಅನ್ನೋದ್ಕಿಂತ ಒಂದು ಅಟ್ಲೀಸ್ಟ್ ಒಂದು ಇರಾಕ ಒಂದು ಮನೆ, ಒಂದೇನೋ ಒಂದು ಪುಟ್ಟ ಗುಡಿಸ್ಲು ನಮ್ಮದೇ ಆದ ಮನೆ ಇರಬೇಕಲ್ಲ. ಇದೇನು ಆ ಕಡೆಗನ ಈ ಕಡೆ ಕಿತ್ಕೊಂಡು ಹೋಗೋದು, ಈ ಕಡೆಗನ ಆ ಕಡೆ ಕಿತ್ಕೊಂಡು ಹೋಗೋದು, ನನ್ಗೆ ಒಂಥರ ಅನಿಸ್ಬಿಡ್ತು. ನಿನ್ನೆ ನನ್ನ ಮಕ್ಕಳು ಎರಡು ಪಾಪ ಥಂಡಿ ಒಳಗೆ ಫುಲ್ ಥಂಡಿ ಒಳಗೆ ಕರ್ಕೊಂಬಂದ್ವಿ. ಒಂಥರ ನನಗೇನೋ ಭಾಳ ಕೆಟ್ಟ ಫೀಲ್ ಆಗ್ಬಿಡ್ತು. ಒಂದು ಒಂದು ಕ್ಷಣ ನನಗೆ ಅನ್ಸಿದ್ದು ಒಂದು, ಯಾಕಾದರೂ ಭಗವಂತ ನಮಗೆ ಇಷ್ಟು ಜಲ್ದಿ ಜಲ್ದಿ ಅನ್ನೋದ್ಕಿಂತ ಇಂಥ ಪರಿಸ್ಥಿತಿ ಒಳಗೆ ನಮ್ಮ ಮಕ್ಕಳನ್ನ ಅವ್ರಿಗೆ ಸರಿಯಾಗಿ ನೋಡ್ಕೊಳ್ಳೋದು ಆಗಲ್ಲಾಗೈತಿ ನಾವಲ್ಲ ಅಂತ ಒಂದು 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 ಕ್ಷಣ ನನಗೆ ಅನಿಸ್ಬಿಡ್ತು. ಬಟ್ ಏನು ಮಾಡೋಕ್ಕಾಗಲ್ಲ, ನಮ್ಮ ಕೈಯಾಗೂ ಏನೂ ಇಲ್ಲ, ನಾವು ಈಗ ಕಷ್ಟ ಪಡಾಕತ್ತಿದ್ದು ಅವ್ರಿಗೋಸ್ಕರನೇ ಅಂತ ಮತ್ತು ನನಗೆ ನಾನೇ ಸಮಾಧಾನ ಮಾಡಿಕೊಂಡೆ. ಏನೋ ಗೊತ್ತಿಲ್ಲ ಫ್ರೆಂಡ್ಸ್, ಯಾಕಂತಂದ್ರೆ ಹೇಳಕ್ಕೆ ಹೋದ್ರೆ ನಂಗೆ ಒಂಥರ ಅನಿಸುತ್ತೆ. ಸೊ ಅದು ಮ್ಯಾಟ್ರ್ ಬಿಡ್ರಿ. ಹಾಗಾಗಿ ರಾತ್ರಿ ರಾತ್ರಿನ ಮನೆ ಅದಕ್ಕೋಸ್ಕರ ನಾವು ಬಿಟ್ವಿ. ಟಾಟಾ ಏಸ್ ಏನಂತಾರ ಡ್ರೈವರ್ದವರು ಜಾಸ್ತಿ ಅಮೌಂಟ್ ಕೇಳಾತಿದ್ರು. ಇವರು ಪರಿಚಯದವ್ರು ಇದ್ರಿಂದ ರಾತ್ರಿ ರಾತ್ರಿ ಬಿಟ್ವಿ, ಬಂದ್ವಿ. ಎಲ್ಲಾನು ಅದು ಗಾಡಿ ಒಳಗಿನ ಎಲ್ಲ ಭಾಂಡೆ ಇಳಿಸ್ಬೇಕಂದ್ರೆ, ನಾವೆಲ್ಲ ಮಲ್ಕೋಬೇಕಂದ್ರೆ ಎರಡು ಗಂಟೆ ಆಗಿತ್ತು. ಮತ್ತು ಹಾಗೆ ಬೆಳಗ್ಗೆ ಎದ್ದು ಹಾಲದು ಉಕ್ಸಿ ಉಗ್ಸಿ ಅದನ್ನೆಲ್ಲ ಮಾಡ್ಕೊಂಬಂದಿರಲ್ಲ. ಸೊ ಈ ಥರ ಇತ್ತು ಇವತ್ತಿನ ವ್ಲಾಗ್. ಪ್ಲೀಸ್ ಎಲ್ಲರೂ ಸಪೋರ್ಟ್ ಮಾಡಿ friends, like share and comment ಮಾಡಿ ಪ್ಲೀಸ್. ಮಿಡಲ್ ಕ್ಲಾಸ್ದವ್ರಿಗೂ ಸ್ವಲ್ಪ ಕೊನೆ ತನಕ ನೋಡಿ ವಿಡಿಯೋನ, ಕೊನೆ ತನಕ ನೋಡಿ, ನಿಮ್ಮಿಂದ ನಾನು ಚೂರಾದರೂ ಹೆಲ್ಪ್ ಆಗುತ್ತಾ ಅಂತ. ಸೊ ಇವಾಗ ಇವಾಗ ನೋಡಿ ಹತ್ತು ಗಂಟೆ ಆಗಕ್ಕೆ ಬಂದೈತಿ, ನಮ್ಮ ಮನೆಯವ್ರು ಇನ್ನೂ ಬಂದಿಲ್ಲ. ಸ್ವಲ್ಪ ನೈಟ್ ಡ್ಯೂಟಿ ಮಾಡ್ತಾರಂತ, ಪಾಪ ಅವರು ಕಷ್ಟಪಡ್ತಾರೆ, ಏನು ಮಾಡೋಕ್ಕಾಗಲ್ಲ. ಎಷ್ಟೇ ದುಡಿದ್ರು ಸಂಸಾರಕ್ಕೆ ಎಷ್ಟು ದುಡಿದ್ರೂ ಕಡಿಮೆ. ಈ ಕಡೆ ತರಟ್ಲೇನೆ ಈ ಕಡೆ ಹರಿದಿರ್ತೈತಿ, ಈ ಕಡೆ ತರಟ್ಲೆ ಈ ಕಡೆ ಹರಿದಿರ್ತೈತಿ. ಸಂಸಾರ ಅನ್ನೋದು ಭಾಳ ಅಂದ್ರೆ ಭಾಳ ಕೆಟ್ಟ. ಸೊ ಏನು ಮಾಡೋಕ್ಕಾಗಂಗಿಲ್ಲ, ಮಾಡಲಿ ಅಂತ ನಾನು ಕೆಲಸ ಮಾಡಬೇಕು. ಅದೇ ಒಂದು ಭಯ ಫ್ರೆಂಡ್ಸ್ ನನಗೆ, ನನ್ನ ಮಗನಿಗೆ ತೊಗೊಂಡು ನಾ ಹೆಂಗೆ ಮಾಡಬೇಕು, ಒಂದು ಗಂಟೆ ಏನಾಗುತ್ತೋ ಗೊತ್ತಿಲ್ಲ. ಮಾಡೋ ಪ್ರಯತ್ನ ಮಾಡ್ತೀನಿ, ಮಾಡೋದು ಆಗಲಿಲ್ಲ ಅಂತಂದ್ರೆ ನೋಡ್ರೆ ಎಲ್ಲ ಬಾಡಿಗೆ ಮನೆ ಹಿಡಿಬೇಕು. ನೋಡೋಣ ಏನಾಗುತ್ತೆ. ಕಷ್ಟ ಅಂತ ಪಡಾತ್ತೀವಿ, ದೇವ್ರು ಯಾವಾಗ ಫಲ ಕೊಡ್ತಾನೆ ಗೊತ್ತಿಲ್ಲ. ಸೊ ಮನೆ, ಮಕ್ಕಳು, ಕೆಲಸ ಜೊತೆ ಯೂಟ್ಯೂಬ್ ಮಾಡ್ಬೇಕಂದ್ರೆ ಭಾಳ ಅಂದ್ರೆ ಭಾಳ ಸ್ಟ್ರಗಲ್, ಭಾಳ ಅಂದ್ರೆ ಭಾಳ ಕಷ್ಟ ಐತಿ. ಸೊ ಪ್ಲೀಸ್ ಸಪೋರ್ಟ್ ಮಾಡಿ. ಇನ್ನೂ ತನಕ ನಮ್ಮ ಮನೆಯವ್ರು ಬಂದಿಲ್ಲ, ಹತ್ತು ಗಂಟೆ ಮೇಲೆ ಆಗೈತಿ, ಒಬ್ಬರೇ ಇದ್ದೀನಿ, ಯಾರೂ ಇಲ್ಲ, ಏನು ಮಾಡೋಕ್ಕಾಗಲ್ಲ. ನನ್ನ ಮಗ ದೊಡ್ಡ ಮಗ, ಅವನೇ ನನಗೀಗ ಒಂದು ಏನಂತಂದ್ರೆ ಧೈರ್ಯ. ಸೊ ಒಂದು ಫೋನ್ ಐತೆ, ಆ ಫೋನ್ಯೊಳಗೆ ಜಾಸ್ತಿ ಫೋನ್ ಕೊಡಲ್ಲ, ಅದಕ್ಕೆ ಸ್ವಲ್ಪ ಕನೆಕ್ಟ್ ಮಾಡಿ ಅವ್ರ ಪಪ್ಪ ಬರುತ್ತನ ಕನೆಕ್ಟ್ ಮಾಡಿಕೊಟ್ಟಿನಿ. ನಾನು ವಿಡಿಯೋ ಮಾಡಕ್ಕೆ ಬಿಡಲ್ಲ, ಹಂಗಾಗಿ ಏನು ಮಾಡೋಕ್ಕಾಗಲ್ಲ. ಸೊ ಯಾರೂ ಇಲ್ಲ, ಸ್ವಲ್ಪ ಭಯ ಆಗುತ್ತೆ. ಪರಿಸ್ಥಿತಿ ಈ ಥರ ಬಂದೈತಿ. ಈಗ ಯಾವಾಗ ಬರ್ತಾರ ಗೊತ್ತಿಲ್ಲ. ರೈಸ್ ಸಾಂಬಾರು ಮಾಡೀನಿ, ಹಿಟ್ಟು ಖಾಲಿ ಆಗೈತಿ, ಹಿಟ್ಟು ಬೀಸ್ಕೊಂಬರ್ಬೇಕು. ಇನ್ನೊಂದು ಚೂರು ಎಲ್ಲ ಜೋಡಿಸು ಅದಾವು, ಜೋಡಿಸ್ಬೇಕು ಭಾಂಡೆಗಳು. ಓಕೆ ಫ್ರೆಂಡ್ಸ್, ಆಲ್ರೆಡಿ ವಿಡಿಯೋ ಭಾಳ ಲೆಂತ್ ಆಯಿತು. ಎಲ್ಲರೂ ಸಪೋರ್ಟ್ ಮಾಡಿ, ಪ್ಲೀಸ್ ಸಪೋರ್ಟ್ ಮಾಡಿ. ಓಕೆ ಬಾಯ್. ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ನಮ್ಮ ಮನೆಯವ್ರು ಯಾವಾಗ ಬರ್ತಾರೋ ಗೊತ್ತಿಲ್ಲ, ಅವ್ರು ಬಂದ ಬಳಿಕ ಊಟ ಮಾಡಿ ಮಲ್ಕೋತೀವಿ. ಇವತ್ತಿನ ವ್ಲಾಗ್ ಇಷ್ಟೇನ ಎಂಡ್ ಮಾಡ್ತೀನಿ. Okay bye.